ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಇವತ್ತಿನ ಈ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ನನಗೆ ಒಂದು ನೂರ ಎಂಟು ಮಂದಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಇವ- ಇವಾಗ. ಎಂಟುನೂರ ಎಂಟು ಮಂದಿ ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ ನನಗೊಂದು ಅಂದ್ರೆ ಜ ಒಂದು ಫೀಲೇ ಬೇರೆ ಆಗೈತಿ. ಅಂದ್ರೆ ಖುಷಿ ನನಗೆ ಒಂದು ಒಂದು ಟೈಪ್ ಖುಷಿ ಬ್ಯಾ ಮಸ್ತ್ ಆಗತೈತಿ. ಇದೇ ರೀತಿ ನೀವು ನನಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚಿನ ನಾ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೇನೆ. ಹೆಚ್ಚಿನ ರೀತಿಯಲ್ಲಿ ನಾ ಎತ್ತುಗಳ ವಿಡಿಯೋ ಆಯ್ತು, ಒಳ್ಳೆ ಶರ್ತ್ ಆಯಿತು, ಏನೆಲ್ಲ ನಾ ಮಾಡ್ತಿರ್ತೇನೋ ಇದೇ ರೀತಿ ನನ್ನ ನೀವು ಸಪೋರ್ಟ್ ಮಾಡಿರಿ. ಮತ್ತು ಏನಪ್ಪ ಎಲ್ಲ ನನಗೆ ಏನು ತಿಳ್ಕೊಂಡಿದ್ದೆಪ್ಪ ಅಂದ್ರೆ, ನಾನು ಅಂದ್ರೆ ನನ್ನ ಕಡೆ ವಿಡಿಯೋ ನಂಗೆ ಹೋರಿ ಹುಚ್ಚು ಮೊದಲಿಂದನೂ ಇದು ಅಷ್ಟು ಇದೆ. ನನ್ನ ಹೊಳ್ಳಿ ನಾ ಶರ್ತ್ ಒಳಗೆ ನಾ ಯಾವತ್ತೂ ನಾ ಎಲ್ಲೇ ಶರ್ತಿದ್ರು ನಾ ಹೋಗಿರ್ತೇನೆ, ಎಲ್ಲೇ ಶರ್ತಿದ್ರು ನಾ ನೋಡಕ್ಕೆ ಆಲ್ಮೋಸ್ಟ್ ಆಲ್ ನಾ ಸಮೀಪದಾಗ ಎಲ್ಲೇ ಇದ್ದರೂ ನಾ ಹೋಗೇ ಇರ್ತೇನೆ, ನಾ ಅಲ್ಲಿ ಇರತನು. ಅದೇ ರೀತಿ ಮತ್ತು ನನಗೆ ಏನು ಅನಿಸ್ತಿತ್ತಪ್ಪ ಅಂದ್ರೆ, ನಾ ವಿಡಿಯೋ ಮಾಡ್ತಿದ್ದೆ, ಎತ್ತಿನೂ ಆಯ್ತು ಎಲ್ಲ ಶರ್ತಿನೂ ಆ ವಿಡಿಯೋ ಎಲ್ಲ ಮಾಡ್ತಿದ್ದೆ. ಆದ್ರೆ ವಿಡಿಯೋ ಮಾಡಿದ್ರೆ ಅದು ವಿಡಿಯೋಕ್ಕೆ ಅಂದ್ರೆ ಮಾಡ್ಕೊಂಡು ಅದು ವಿಡಿಯೋ ನನ್ನ ಕಡೆನೇ ಇರುತ್ತೆ. ಅದನ್ನು ಎಲ್ಲಿ ಅಪ್ಡೇ ಅಪ್ಲೋಡ್ ಮಾಡ್ತಿರ್ಕಿಲ್ಲ, ಹೊಳ್ಳಿ ಅದನ್ನು ಇನ್ಸ್ಟಾಕ್ಕಾಗಲಿ ಏನಾಗಲಿ ನಾ ಏನು ಮಾಡ್ತಿರ್ಕಿಲ್ಲ. ಆದ್ರೆ ಭಾಳ ಅದೊಂದು ದಿನ ಒಟ್ಟು ಸ್ಟೋರಿ ಹಾಕ್ತಿದ್ನಿ, ಇಷ್ಟ ಮುಗಿಸ್ತಿದ್ನಿ. ಅದು ಹೆಂಗೆ ಸ್ಟೋರಿ ಅಂದರೆ ನನಗೆ ಕಾಂಟ್ಯಾಕ್ಟ್ದಾಗ ಇದ್ದವ್ರು ಅಷ್ಟು ನೋಡ್ತಿದ್ರು, ಹೊಳ್ಳಿ ನನ್ನ ಫಾಲೋವರ್ಸ್ ಅಷ್ಟು ನೋಡ್ತಿದ್ರು. ಅದನ್ನ ಬಿಟ್ರೆ ಉಳ್ಕಿದವ್ರಿಗಿನ್ನ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಇದೆಲ್ಲ ಇದನ್ನು ಇಟ್ಕೊಂಡು ನನ್ನ ಕಡೆ ಇದ್ರೆ ಉಪಯೋಗ ಆಗೋದಿಲ್ಲ. ಇದು ನನ್ನ ಕಡೆ ಅಂದ್ರೆ ಹೆಂಗಪ್ಪ ಅಂದ್ರೆ, ಈಗ ನಾ ವಿಡಿಯೋ ಮಾಡಿದಾನ, ವಿಡಿಯೋ ಮಾಡಿ ನನ್ನ ಸ್ಟೋರೇಜ್ ಜಾಸ್ತಿ ಆಯಿತು. ಆ ಸ್ಟೋರೇಜ್ ಜಾಸ್ತಿ ಆದ್ಕೊಂಡು ನಾ ಏನು ಮಾಡ್ತೀನಿ, ನಾ ವಿಡಿಯೋ ಡಿಲೀಟ್ ಮಾಡೋದು. ಬರೀ ನನ್ನ ಕಡೆ ಈ ಒಂದು ಎತ್ತಿನ ವಿಡಿಯೋಗಳು ಹೆಂಗಿರ್ಬೇಕಪ್ಪ ಅಂತಂದ್ರೆ, ಒಂದು ನಾಲ್ಕು ಜನಕ್ಕೆ ಇನ್ನೂ ನಾ ಮಾಡೋ ವಿಡಿಯೋಗಳು ವೈರಲ್ ಆಗಬೇಕು, ಇನ್ನೂ ನಾಲ್ಕು ಜನ ನಂದು ವಿಡಿಯೋ ನೋ ಹೆಚ್ಚಿನ ಪ್ರಮಾಣದಾಗ ನಾನು ವಿಡಿಯೋ ನೋಡಬೇಕು ಅಂತಂದು ನಾ ವಿಡಿಯೋ ಮಾಡ್ತಿದ್ದೆ. ಆದ್ರೆ ನನಗೇನು ಅನಿಸ್ತಿತ್ತು, ನಾ ವಿಡಿಯೋ ನಾನು ನಾ ಹೆಂಗೆ ಮಾಡಲಿ ಅಥವಾ ಅಂದ್ರೆ ನಂಗೆ ಒಂದು ಬೇಸಿಕ್ ಕಾನ್ಸೆಪ್ಟ್ ಇದ್ದಿರ್ಕಿಲ್ಲ. ನಾ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ನಾ ವಿಡಿಯೋ ಹೆಂಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ನಾ ಯೂಟ್ಯೂಬ್ ಜರ್ನಿ ಹೆಂಗೆ ಸ್ಟಾರ್ಟ್ ಆಯ್ತು ಆಯ್ತಂದ್ರೆ, ನಾನು ಸರ್ತಿ ವಿಡಿಯೋಗಳೆಲ್ಲ ನನಗೊಮ್ಮೆ ಏನು ಅನ್ಸಾಕತ್ತು, ಮೊಬೈಲ್ ಒಳಗೆ ಸ್ಟೋರೇಜ್ ಜಾಸ್ತಿ ಆಗ್ತಿತ್ತು. ಸ್ಟೋರೇಜ್ ಜಾಸ್ತಿ ಆಗಂತಲೇ ಅದನ್ನ ಪ ನಾ ಮೊಬೈಲ್ ಸ್ಟೋರೇಜ ಡಿಲೀಟ್ ಮಾಡಿಸ್ತಿದ್ನೆ. ಡಿಲೀಟ್ ಮಾಡ್ಬೇಕಾದ್ರೆ ನನ್ನ ಫೋಟೋ ಡಿಲೀಟ್ ಮಾಡಿದೆ ನಾ ಹೊರತು ಎತ್ತಿನ ಫೋಟೋ ಎತ್ತಿನ ವಿಡಿಯೋ ಯಾವತ್ತೂ ನಾ ಡಿಲೀಟ್ ಮಾಡಿಲ್ಲ. ನನ್ನ ಕಡೆ ಇನ್ನೂ ಆದರೂ ಮೂರು ವರ್ಷ ಆಯಿತು, ಮೂರು ನಾಲ್ಕು ವರ್ಷ ಆದ್ರೂ ಅದ್ರ ಹಿಂದಿನ ವಿಡಿಯೋಗಳು ನನ್ನ ಕಡೆ ಇನ್ನೂ ಆದರೂ ಅದಾವೆ, ಇನ್ನೂ ಆದರೂ ಅದಾವು. ನೀವು ನೋಡ್ಬೋದು. ಹೋದ ವರ್ಷದ ವಿಡಿಯೋಗಳನ್ನು ನಾ ಅಪ್ಲೋಡ್ ಮಾಡಿದೆನು. ನೀವು ಈಗಾಗಲೇ ಅದನ್ನೆಲ್ಲ ನೋಡಿ ಅದಕ್ಕೆ ವಿಡಿಯೋಕ್ಕೆಲ್ಲ ಚಲೋ ರೆಸ್ಪಾನ್ಸ್ ಕೊಟ್ಟಿದ್ದೀರಿ. ಇದೇ ರೀತಿ ನನಗೆ ನೀವು ರೆಸ್ಪಾನ್ಸ್ ಕೊಡಿರಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ, ಅದು ನಾ ಏನು ವಿಡಿಯೋ ಮಾಡ್ತಿದ್ದೆ ಅವು ಬರೀ ಇವಾಗ್ತಿತ್ತು.
ಕೈ ನಡಾಕತ್ತ.
ಅಂದರೆ ಏನಪ್ಪ, ಸ್ಟೋರೇಜ್ ಜಾಸ್ತಿ ಆಗ್ತಿತ್ತು. ಹೊಳ್ಳಿ ನಾನು ಕ ನಾ ಡಿಲೀಟ್ ಮಾಡ್ತಾ ನಾ ವಿಡಿಯೋ ಮಾಡೋದು ಎದಕ್ಕೆ, ಬರೀ ವಿಡಿಯೋ ಮಾಡೋದು ಹೊಳ್ಳಿ ನಾ ಒಬ್ಬ ನೋಡಿ ನಾ ಒಬ್ಬ ಡಿಲೀಟ್ ಮಾಡೋದಕ್ಕೆ ನಾ ವಿಡಿಯೋ ಮಾಡತ್ತಿಲ್ಲಲ್ಲ. ಹಿಂಗೆ ನಾ ವಿಚಾರ ಮಾಡಿ ನಾ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ರೆ ಹೆಂಗೆ, ನನ್ನೊಂದು ಯೂಟ್ಯೂಬ್ ಚಾನಲ್ ಒಳಗೆ ನಾ ವಿಡಿಯೋ ಅಪ್ಲೋಡ್ ಮಾಡ್ರೆ ಅಟ್ಲೀಸ್ಟ್ ನಂದು ಒಂದು ನೂರು ಜನಾರ ನೋಡ್ತಾರಲ್ಲ, ಒಂದು ನೂರು ಜನಾರ ವಿಡಿಯೋ ನನ್ನ ನಾ ಮಾಡಿದ ವಿಡಿಯೋ ಒಂದು ನೂರು ಜನಾರ ಅವರು ನನ್ನ ವಿಡಿಯೋ ವೀಕ್ಷಿಸ್ತಾರೆ ಅಂದ್ರೆ ವಿಡಿಯೋ ನೋಡಿ ಸ್ವಲ್ಪ ನನಗೆ ಏನೋ ಒಂದು ಅಂದ್ರೆ ಖುಷಿ ಸಿಗ್ತೈತೆ. ಅಂದ್ರೆ ನಾನು ನನ್ನ ನಾ ವಿಡಿಯೋ ಮಾಡೋದು ನಾ ಒಬ್ಬ ನೋಡ್ಕೊಳ್ಳೋದು ನಾ ಒಬ್ಬ ಡಿಲೀಟ್ ಮಾಡೋದು ಆಗಲಿಲ್ಲ, ಆಗಬಾರ್ದು. ಅದೇ ರೀತಿ ನಾಲ್ಕು ಜನ ನೋಡಿ ಹೊಳ್ಳಿ ಅವ್ರು ಮತ್ತು ನಾಲ್ಕು ಜನಕ್ಕೆ ತೋರಿಸಿ ಹಿಂಗೆ ವ ಸ್ವಲ್ಪ ಎತ್ತಿನ ಅಂದ್ರೆ ಎತ್ತು ಆಯ್ತು ಹೋರಿ ಆಯ್ತು ಎಲ್ಲ ವೈರಲ್ ಆಗ್ಬೇಕು. ಯಾವುದೇ ಆಗಲಿ ನನ್ನ ಕಡೆ ಇರೋ ಇಟ್ಕೊಂಡು ನಾನೇ ಡಿಲೀಟ್ ಮಾಡು ಮಾಡಬಾರ್ದು ಅನ್ನೋ ಒಂದು ವಿಷಯಕ್ಕಾಗಿ ನಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಅದೇ ರೀತಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಈಗ ಆಲ್ಮೋಸ್ಟ್ ಆಲ್ ಒನ್ ಮಂತ್ ಆಯ್ತು, ಬತ್ ಒನ್ ಮಂತ್ ಕಂಪ್ಲೀಟ್ ಆಯಿತು. ಒನ್ ಮಂತ್ ಕಂಪ್ಲೀಟ್ ಆಗೋದು ಅಷ್ಟರೊಳಗೆ ನೀವೆಲ್ಲ ನನಗೆ ಚಲೋ ಸಪೋರ್ಟ್ ಮಾಡಿ. ಅಂದ್ರೆ ನಾವು ಮೊದ್ಲು ಬರೀ ಎಷ್ಟು ಒಂದು ನನ್ನ ಪರಿಚಯ ಇದ್ದವ್ರಿಗೆ ನಾ ಎಷ್ಟು ವೀಡಿಯೋ ಮಾಡಿದ್ದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೆ ಅಂದ್ರೆ ಈ ಹುಡುಗರಿಗೆಲ್ಲ ಹೇಳಿ ಹೇಳಿ ಮಾಡಿಸ್ತಿದ್ದೆ ನಾ ಅವ್ರ ಕೈಲೇ. ಒಂದು ಹತ್ತು ಇಪ್ಪತ್ತು ಇಷ್ಟು ಸಬ್ಸ್ಕ್ರೈಬರ್ಸ್ ಇದ್ದರು. ಆಮೇಲೆ ನಾ ವೀಡಿಯೋ ಅಪ್ಲೋಡ್ ಮಾಡಕತ್ತೆ. ವೀಡಿಯೋ ಅಪ್ಲೋಡ್ ಮಾಡ್ತಾ ಮಾಡ್ತಾ ಒಳ್ಳೆ ನಾ ಯೂಟ್ಯೂಬಲ್ಲಿ ನೋಡಿ ಕಲ್ಯಾತಿದ್ದೆ, ಏನಪ್ಪ ವೀಡಿಯೋ ಹೆಂಗೆ ಅಪ್ಲೋಡ್ ಮಾಡ್ತಾರೋ, ಒಳ್ಳೆ ತಮ್ನೇಲ್ ಹೆಂಗೆ ಕ್ರಿಯೇಟ್ ಮಾಡ್ತಾರೋ, ಎಲ್ಲ ಅಪ್ಲೋಡ್ ಮಾಡೋದೆಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಈಗ ಒಂದು ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ವೀಡಿಯೋ ಅಪ್ಲೋಡ್ ಮಾಡತ್ತಾನ. ವೀಡಿಯೋ ಅಪ್ಲೋಡ್ ಮಾಡೋದನ್ನು ಅದೇ ರೀತಿ ವೀಡಿಯೋಕ್ಕೆ ರೆಸ್ಪಾನ್ಸನ್ನು ನೀವೆಲ್ಲ ಚಲೋ ತಂಗೆ ಕೊಡತ್ತಿದ್ರಿ. ಇದೇ ರೀತಿ ನನಗೆ ರೆಸ್ಪಾನ್ಸ್ ಕೊಡಿರಿ. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ ಬರೀ ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ ಇವ ಇಷ್ಟೆಲ್ಲ ಎದಕ್ಕೆ ಇದನ್ನು ಮಾಡತ್ತಿದ್ದಾನು, ಇಷ್ಟೆಲ್ಲ ಎದಕ್ಕೆ ವೀಡಿಯೋ ಮಾಡ್ತಿದ್ದಾನು ಅಂತಂದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಅನ್ಕೋಬೋದು. ಆದ್ರೆ ಹೆಂಗೆ ಅವ್ರು ಏನು ಅನ್ಕೋತಾರೋ ಬಿಡ್ತಾರೋ ಅದರಿಂದ ನನಗೇನು ಫರಕ್ ಬೀಳಂಗಿಲ್ಲ. ಹೆಂಗೆ ನೀವು ಯು ನೀವೇನು ನನಗೆ subscribe ಮಾಡಿ ಸಪೋರ್ಟ್ ಮಾಡತ್ತೀರಲ್ಲ, ಇದು ನನಗೆ ನೆಕ್ಸ್ಟ್ ಸ್ಟೆಪ್ ಹೋಗಾಕ ಒಂದು ಇನ್ಸ್ಪಿರೇಷನ್ ಆಗಿರ್ತದೆ. ಈಗ ಇಲ್ಲೇ ನೀವು ನನಗೆ ಜಾಸ್ತಿ ವ್ಯೂಸ್ ಬರಲಿಲ್ಲ, ಹೊಳ್ಳಿ ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿಲ್ಲ ಅಂದ್ರೆ ನಾ ಮಾಡಿದ್ದು ವೇಸ್ಟ್ ಆಗತ್ತದ, ನಂದು ಯಾರು ನೋಡಾತಿಲ್ಲ ಅನ್ನೋದೊಂದು ನಂದು ಮನಸ್ಸು ಕುಗ್ತದೆ. ಹಂಗೆ ಮನಸ್ಸು ನೀವು ಕುಗ್ಗು ನನಗೆ ಯಾವತ್ತೂ ಕುಗ್ಗು ಗುಡಿಸ್ಲಿಲ್ಲ. ಹೊಳ್ಳಿ ಒಂದು ತಿಂಗ್ಳು ಆಯ್ತು ಬತ್ತು, ಆದ್ರೆ ಒಂದು ಮಂತ್ ಆದ್ರೂ ನೀವು ಚಲೋ ನನಗೆ ರೆಸ್ಪಾನ್ಸ್ ಕೊಡತ್ತಿದ್ರಿ. ಇದೇ ರೀತಿ ನನಗೆ ರೆಸ್ಪಾನ್ಸ್ ಕೊಡಿರಿ ಅಂತ ಹೇಳ್ತಾ ಅಂತ ಮಾತನ್ನು ಹೇಳ್ತಾನು. ಇದೇ ರೀತಿ ನನ್ನ ಸಪೋರ್ಟ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿ ನೀವು ಮುಂದೆ ನಡೆಸ್ರಿ. ಒಳ್ಳೆ ಈಗ ಹೆಂಗಪ್ಪ ಅಂದ್ರೆ ಮುಂದೆ ರಗಡ್ ಮಂದಿ ಸಬ್ಸ್ಕ್ರೈಬರ್ಸ್ ಆಗ್ಬೋದು. ಆದ್ರೆ ನಾನು ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದು ಎದಕ್ಕೆ ವೀಡಿಯೋ ಮಾಡತ್ತದನಪ್ಪ ಅಂದ್ರೆ ಈಗೇನು ಮೊದಲು ಬೇಸಿಕ್ ಫೌಂಡರ್ಸ್, ನೀವು ಬೇಸಿಕ್ ಫೌಂಡರ್ಸ್ ಹೆಂಗೆ ಏನಪ್ಪ ಅಂದ್ರೆ ಈಗ ಒಂದು ಬಿಲ್ಡಿಂಗ್ ಕಟ್ಬೇಕಾರೆ ಅದಕ್ಕೆ ಫೌಂಡೇಶನ್ ಹಾಕ್ತಾರೆ. ಫೌಂಡೇಶನ್ ಗಟ್ಟಿ ಇದ್ದಾಗನೇ ಒಂದು ಬಿಲ್ಡಿಂಗ್ ಟಾಪ್ದಾಗ ನಿಲ್ಲಕ್ಕೆ ಆಗ್ತಾ. ಅದೇ ರೀತಿ ನೀವು ನನಗೆ ಫೌಂಡರ್ಸ್ ಈಗ ಅಂದ್ರೆ ನೀವು ನನಗೆ ಫೌಂಡೇಶನ್ ಇದ್ದಂಗೆ, ನೀವು ನಿಮ್ಮಿಂದ ನಾನು ಇನ್ಸ್ಪಿರೇಷನ್ ಹೊಂದಾತನ, ನಿಮ್ಮಿಂದನ ನಾ ನೀವು ಇಷ್ಟು ಜನ ನನಗೆ ಸಪೋರ್ಟ್ ಮಾಡತ್ತಿದ್ದಾರಪ್ಪ, ನಾ ಇನ್ನೂ ಸಪೋರ್ಟ್ ಮಾಡಲಿ ಇವ್ರು, ಇನ್ನೂ ಸಪೋರ್ಟ್ನ ಇವ್ರ ಸಪೋರ್ಟ್ ನನ್ನ ಮೇಲೆ ಹಿಂಗೆ ಇರಲಿ ಅಂತಂದು ತಿಳ್ಕೊಂಡು ನಾ ಇನ್ನೂ ಹೆಚ್ಚಿನ ವೀಡಿಯೋಗಳ್ನೂ ನಿಮ್ಗೆ ಯೂಟ್ಯೂಬ್ ಏನೋ ಅಪ್ಲೋಡ್ ಮಾಡೋಕೆ ಪ್ರಯತ್ನ ಪಡ್ತಾನೋ. ಇದೇ ರೀತಿ ನಾ ಎತ್ತಿನ ವೀಡಿಯೋಗಳಾಯಿತು, ಒಳ್ಳೆಯ ಎತ್ತಿನ ಇಂಟರ್ವ್ಯೂ ಅದು ಮಾಡೋ ಪ್ರಯತ್ನವೂ ನಾ ಮಾ ಈಗ ಸದ್ಯದ್ರಾಗ ಮಾಡ್ಬೇಕು ಮಾಡಿದನು. ಅದೇ ರೀತಿ ನಿಮ್ಮ ಸಪೋರ್ಟ್ ಯಾವತ್ತೂ ನನಗೆ ಹೀಗೆ ಇರಲಿ, ಹಿಂಗೆ ಮುಂದೆ ನಡ್ಸ್ಕೊತ ಹೋಗ್ರಿ ಅಂತ ಹೇಳ್ತಾ ನನ್ನೊಂದು ವಿಡಿಯೋ ಮುಗಿಸ್ತಾನು. Thank you guys. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ. ಶ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, subscribe ಮಾಡಿರಿ. Thank you guys.